ಕಣ ಓಡ್ಸೋಕ್ಕೆ ರೋಟ್ ಓಡಿಸ್ತೀನಿ ಬರ್ರಿ ನಾವು ಅಮ್ಮನ ಕೈಲಿ ನೋಡಿರಂತೆ. ಕೈ ಮುಖ ಫಸ್ಟ್ ದೇವ್ರಿಗೆ, ಎರಡು ಕೈ ಮುಖ್ಯ ಸರಿ ದೇವ್ರಿಗೆ.
ಹೆಂಗೆ? ಹ್ಞೂ
ಆ ಕಡೆ ಟೈರ್ ಅದ್ರ ಮೇಲೆ ಹೋಗಿ ನೋಡ್ಕೋ, ಕರೆಕ್ಟ್ ಹಂಗೆ ಹೋಗ್ತದೆ, ಸರಿನಾ?
ಹ್ಞೂ ಹ್ಞೂ ಹ್ಞೂ.
ನಮ್ಮ ಅಮ್ಮನ್ ಬಿಟ್ಬಿಟ್ಟಿದ್ದೀನಿ. ಗಾಳಿ ಬರೋ ನಾಯಿ. ಹಂಗೆ ಹಂಗೆ ಅತ್ತೆ.
ಆಯ್ತು, ತೋರ್ಸ್ಕೊಡು ತೋರ್ಸ್ಕೊಡಗು.
ಏ ಅವಳು ಆಳು ಹೇಳ್ಕೊಟ್ಟಿದ್ದೀನಿ ಫಸ್ಟೇ ರೋಟ್ ಹೊಡಿಯೋತ್ತೆ.
ಏ ನೀನು ಬಾಳ ಬರ.
ಏಯ್ ಅತ್ತೆ ತಾಯಿ, ನಾನು ಇದೀನಿ, ನಾನು ಹೇಳ್ಕೊಟ್ಟಿರೋ ನಿಂಗೆ. ಒಳಿ ಕೊಡದೆ ಒಳಿ ಕೊಡದೆ ಹೇಳ್ಕೋ. ಗುಂಡಿಗೆ ಹೋದ್ರೆ ಯಾರು ಹೊಲ ಓದ್ತಿದ್ದು?
ಯಾರು?
ನಿಮ್ಮ ಹೆಂಗಸ್ರು.
ಓ ಅಲ್ಲ.
ಹ್ಞೂ
ಅಮ್ಮ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳಮ್ಮ.
ಹ್ಞೂ, ಜಾಕಟಿ ಕತ್ರಿಸ್ತೀನಿ ಬಾ.
ಹೇಳ ಕರೆಕ್ಟ ಒಂದ್ಸಲಿ ಪಟ್ಟಂತ ನೀನು.
ಏನಂತ?
ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ.
ನಮ್ಮ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ.
ಹಾಂ ಹಾಂ ಗೈಸ್, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ, welcome ಎಲ್ಲ. ಇವತ್ತು ಕೊನೆಗೂ ನಮ್ಮ ಜೋಳಕ್ಕೆ ಎಳ್ಳು ನೀರು ಬಿಡೋ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ಅಂತ ಅಂದರೆ ಕಣ ಮಾಡ್ತಾಯಿದ್ವಿ. ಜೋಳ ಮುರಿದಾಕಿ ಎಲ್ಲ ಒಣಗಿಸ್ಬೇಕಲ್ಲ, ಅದಕ್ಕೇ ಇಲ್ಲಿ ಎಲ್ಲ ಫುಲ್ಲು ಒಂದಿಷ್ಟು ಅಗಲ ಮಾಡ್ಕೊಬೇಕಿಲ್ಲ, ಎಲ್ಲ ಕಿತ್ತಾಕಿ ಮುರಿದು ಜೋಳದ ಗುಡ್ಡೆ ಎಲ್ಲ ರೆಡಿ ಮಾಡಿ ಕಣ ಲೆವೆಲೆಲ್ಲ ಮಾಡಬೇಕು.
ಅರ್ಧ ತಿಂದಾಕ್ಬಿಟ್ಟ.
ಗಿಳಿಗಳು ಕಂಟ್ರೋಲ್ ತಗೊಳಕ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ತೆನೆ ಒಂದು ರೇಂಜಿಗೆಲ್ಲ ಗರಿ ಎಲ್ಲ ಒಣಗಿದೆ, ಅದಕ್ಕೋಸ್ಕರ ಮುರಿದ್ಬಿಡೋಣ ಅಂದ್ಬಿಟ್ಟು ಸ್ಕೆಚ್ ಹಾಕ್ಬಿಟ್ಟಿದ್ದೀವಿ. ಗಿಣಿ ಸಿಕ್ಕಾಪಟ್ಟೆ ಕಂಟ್ರೋಲು, ಒಂದು ಸುತ್ತ ನೋಡ್ಕೊಂಬಿಟ್ರೆ ಒಂದು 5 ಕ್ವಿಂಟಲ್ ಮೇಲೆ ತಿಂದಾಕ್ಬಿಟ್ಟವೆ. ಲೆಕ್ಕ ಹಾಕೊಂಡ್ರೆ ಒಂದು 5 7 10, ಒಂದು 12ರಿಂದ ಒಂದು 15,000 ರೂಪಾಯಿ ಲಾಸ್ ಮಾಡೋಕೆ ವಾಲೆ ಗಿಣಿ. ಇನ್ನೂ ಬಿಟ್ಟರೆ ಕೈ ಸಿಗಲ್ಲ ಅಂದ್ಬಿಟ್ಟು ರಾತ್ರಿ ಎಲ್ಲ ನಮ್ಮ ಅಪ್ಪ ನಮ್ಮ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದೀನಿ ಇವತ್ತು. ಕಣ ಮಾಡೋಣ ನಡೀರಿ, ಎಲ್ಲ ಮುರಿದು ಬಿಸಾಕೋಣ ಅಂತ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನೂ ರೋಡ್ ಹೊಡೆದ್ಬಿಟ್ಟು ಕಣ ರೆಡಿ ಮಾಡಬೇಕು. ಇವತ್ತಿನ ವ್ಲಾಗ್ ಪೂರ್ತಿ ಇದೇ ಆಗಿರ್ತದೆ, ಫುಲ್ ಎಂಟರ್ಟೈನ್ಮೆಂಟು. ಕೊನೆವರೆಗೂ ನೋಡ್ರಿ, ಮಿಸ್ ಮಾಡಿಬಿಡ್ರಿ. ನೆಕ್ಸ್ಟ್ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು, ನಮ್ಮ ಅಮ್ಮ ಹುಷಾರಿಲ್ಲ ಹುಷಾರಿಲ್ಲ ಅಂತಾರೆ ನೋಡಿ, ಇವತ್ತು ಹುಷಾರಾಗೋರೆ ಒಂದು ರೇಂಜಿಗೆ. ಹುಷಾರಾಗಲಿಲ್ಲ ಅಂದ್ರೂ ಮಾಡಲೇಬೇಕು, ಹುಷಾರಿದ್ರು ಮಾಡಲೇಬೇಕು. ಏನು ಮಾಡೋಣ ನನ್ನ ಪರಿಸ್ಥಿತಿ ಅಲ್ವಮ್ಮ? ಹೇಳಮ್ಮ.
ನಮ್ದು ಹಳ್ಳಿ ಜೀವನಪ್ಪ, ಮಾಡಲೇಬೇಕು.
ಹಳ್ಳಿ ಜೀವನ ಮಾಡಲೇಬೇಕು, ಇಲ್ಲಾಂದರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ.
ಹ್ಞೂ.
ನಮ್ಮಮ್ಮ ರೆಡಿ ಆಗೋದು ಗೈಸ್, ಅದಕ್ಕೆ ಹುಷಾರಿಲ್ಲ ಅಂದರೆ ಕರ್ಕೊಂಬತ್ತಿರಲಿಲ್ಲ. ರೆಡಿ ಆಯಿತು. ಮೊನ್ನೆ ಹುಷಾರಿರಲಿಲ್ಲ, ಮೊನ್ನೆ ಆಚೆ ಮೊನ್ನೆ ವಿಡಿಯೋ ಬಿಟ್ಟಿದ್ದು ನಾನು. ನಿನ್ನೆ ಇವತ್ತೆಲ್ಲ ನಿನ್ನೆ ಆಸ್ಪತ್ರೆಗೆಲ್ಲ ಹೋಗಿ ಬಂದವ್ರೆ. ಇವಾಗ ಫುಲ್ಲು ಕ್ಯೂರ್ ಆಗೋರೆ. ಇವಾಗೆಲ್ಲ ಪೂರ್ತಿ ಕಣ ರೆಡಿ ಮಾಡಿಬಿಟ್ಟು ನೆಕ್ಸ್ಟು ನನ್ನ ತಂಗಿ ಇಲ್ಲ ಅಂತಂದರೆ ಕೇಳೋಕೆ ಹೋಗ್ಬೇಡ್ರಿ. ನನ್ನ ತಂಗಿ ಮನೆಗೆ ಹೊಟ್ಟೆಗೆ ಕಾವಳ ಬೇಸ್ತಾವಳೆ. ಕಾವಳ ಅಂದರೆ ಊಟ ಗೈಸ್, ಹಳ್ಳಿ ಕಡೆ ನಮ್ಮ ಹಳ್ಳಿ ಕಡೆ ಊಟ ಅಂದರೆ ಕಾವಳ ಅಂತಾರೆ. ಕಾವಳ ಬೇಸ್ತಾವಳೆ, ರಾಗಿ ಮುದ್ದೆ ಅನ್ನ ಇನ್ನೆಲ್ಲ ಮಾಡ್ಕೊಂಬತ್ತಾಳೆ. ಹೊಲ್ದ ಥರನೇ ಮಾಡೋದು ಇವತ್ತು ಊಟನೆಲ್ಲ. ಇವಾಗ ಫಸ್ಟು ಟ್ಯಾಕ್ಟರ್ ತಗೊಂಬಂದು ರೋಟ್ ಹೊಡಿಬೇಕು. ಬರ್ರಿ, ನನ್ನ ತಂಗಿ ಕೈ ಇವತ್ತು ಕಣ ಮಾಡ್ತೀನಿ, ರೋಟ್ ಹೊಡ್ಕೊಂಡು ನನ್ನ ಅಮ್ಮನ ಕಳಿಸ್ತೀನಿ ಬರ್ರಿ. ಇವತ್ತು ಟ್ಯಾಕ್ಟರ್ ಓಡ್ಸೋದ, ಕಣ ಮಾಡ್ಸೋದು, ಕಣ ಓಡ್ಸೋಕ್ಕೆ ರೋಟ್ ಓಡಿಸ್ತೀನಿ ಬರ್ರಿ ನಾವು ಅಮ್ಮನ ಕೈಲಿ ನೋಡಿರಂತೆ. ಯಪ್ಪ ಆಯ್ಸ್, 3 ಜನರ ಸತತ ಪ್ರಯತ್ನದಿಂದ ಇಷ್ಟು ಕೆಲಸ ಆಗೋದು ಇವಾಗ.
ಹೊರಿಬಾರ್ದು, ಎಲ್ಲ ಹೊರಿಬಾರ್ದು ಇಲ್ಲ.
ಅದ್ರಾಗೆ ಮೈನ್ ಪ್ರಯತ್ನ ನಮ್ಮ ಅಮ್ಮನಿಂದನೇ. ನಮ್ಮ ಅಮ್ಮ ಇರಲಿಲ್ಲ ಅಂದ್ರೆ ಇಷ್ಟು ಕೆಲಸ ಆಗ್ತಾನೆ ಇರಲಿಲ್ಲ. ಇವಾಗ 11 ಗಂಟೆ ಆಯಿತು, ಹೊಟ್ಟೆ ಸಿಕ್ಕಾಪಟ್ಟೆ ಸಿಗ್ತದೆ. ಡೈಲಿ 8 ಗಂಟೆಗೆ ತಿಂದು ಓಡೋಬಿಡಿ ಕಾಲೇಜ್ಗೆ. ಇವತ್ತು 11 ಗಂಟೆ ಆದರೂ ಇನ್ನೂ ಹೊಟ್ಟೆಗೆ ಹಾಕಿಲ್ಲ ನಮ್ಮ ಅಮ್ಮ. ಏನು ಹೋಯ್, ಹೊಟ್ಟೆಗೆ ಊಟ ಇಲ್ಲ ಅಂದಮೇಲೆ ಏನು ಕೆಲಸ ಮಾಡಬಾರ್ದು. ಇವಾಗ ಹೋಗಿ ಫಸ್ಟು ಹೊಟ್ಟೆಗೆ ಊಟ ಮಾಡ್ಕೊಂಡು ಆಮೇಲೆ ಟ್ಯಾಕ್ಟರ್ ತಗೊಂಬಂದು ರೋಟ್ ಹೊಡಿಬೇಕು. ಇನ್ನೇ ಬೇಜಾನ್ ಕೆಲ್ಸಗಳು. ಇವತ್ತು ಶನಿವಾರ ಗೈಸ್, ನಮ್ಮ ಮನೆಗೆ ಹಳ್ಳಿ ಕಡೆ ಅಲ್ಲ ಸಿಟಿ ಕಡೆ ಮಕ್ಕಳು ಶನಿವಾರ ಭಾನುವಾರ ನಿಮ್ಮದೇ ಮನೆಗಿರ್ತಾರೆ. ನಮ್ಮ ಮನೆಗೆ ನೋಡ್ರಿ ಏನು ಮಾಡ್ತಾರೆ ಕರ್ಕೊಂಬಂದಿಲ್ಲಿ.
ನೋಡ್ರಿ ಏನು ಮಾಡ್ತಾರೆ ಅಂತ. ಏನಾದ್ರು ಉಗಿಬೇಕು ಅವಾಗ ನೀನು ಹಂಗೆ ಅಂದಾಗ ಲೋಪ ನನ್ನ ಮಗನೇ.
ಏನದ?
ನೋಡ್ರಿ ಹಳ್ಳಿ ಸಿಟಿ ಕಡೆ ಏನು ಏನು ಅನ್ಬೇಡ ಬಾರಮ್ಮ ನೀನು.
ಓ ಇನ್ನಂಗನ್ನು ಹಂಗಂದ ಇನ್ನು ಹಂಗೆ ತಿಳ್ಕೊಳ್ಳಿ ಅಲ್ಲ.
ಸಿಟಿ ಕಡೆ ಎಲ್ಲರ ಮನೆ ಮಕ್ಕಳು ಶನಿವಾರ ಭಾನುವಾರ ಬಂದರೆ ಆರಾಮಾಗಿ ಮನೆಗೆ ಮನ್ಗಿರ್ತಾರೆ.
ಹ್ಞೂ ಯಾಕಲ್ಲಿ ಕಡಿ ಕಣ. ಹ್ಞೂ ಹ್ಞೂ
ನಮ್ಮನೆ ನೋಡ್ರಿ ಹೊಲ್ತ ಕರ್ಕೊಂಬಂದು ಸಾಯಾಕ್ತಾವ್ರಿ.
ಹ್ಞೂ
ಇಷ್ಟೇ ನಮಗೂ ಸಿಟಿ ಹುಡುಗರಿಗೂ ಡಿಫ್ರೆನ್ಸು.
ಹ್ಞೂ
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ವಸಂತಮ್ಮರೇ?
ಏನು ಅಭಿಪ್ರಾಯ ಅಂದರೆ, ಉಂಡು ಮಲಿಕ ನೀನು, ನಾವು ಮಾಡ್ತೀವಿ ನಾವು ಮಾಡ್ತೀವಿ.
ಹಾಂ ಹಾಂ ಹಾಂ
ಆ ಟ್ಯಾಕ್ಟ್ರ್ ತಂದು ರೋಟಿನ ಹೊಡೆದು ಬಿಡ್ತೀನಿ ಇವತ್ತು.
ಹೊಡಿತಿ ಇವಾಗ ನಿನ್ನ ಕೈಲೇ ಹೊಡ್ಸೋದು.
ವಾ ಹೊಡೆದು ಬಿಡ್ತೀನಿ, ನೀನು ಹೋಗಿ ಮಲಿಕೋ.
ಹಾಂ ಮನಿಕಂತೀನಿ.
ಹ್ಞೂ ಹ್ಞೂ ಮಲಿಕೋ ಬಿಡು.
ಅಲ್ಲಿ ನೋಡಲ್ಲ ಯಾಕೆ ಒಬ್ರನ್ನೇ ಬಿಟ್ಟಿರಿ ಸಾಹೇಬ್ರನ್ನ.
ಹ್ಞೂ
ನಡಿ ನಡಿ, ಇದು ಎತ್ತಮ್ಮ ಎತ್ಕೊಂಡೋಗಮ್ಮ. ಇವರೇ ಇವರೇ
ಅವರೇ ನಾನು ಎತ್ಕೊತೀನಿ ಅದು
ಹೆಂಗೋ ಇವತ್ತು ದಣಿ ಮೇವು ಒಂಚಂಗಿಲ್ಲ, ಹೆಂಗೋ ಇಲ್ಲೇ ಆಯ್ತು. ಈ ಜೋಳದ ಕಿತ್ತಿದವಲ್ಲ ಇಲ್ಲಿ ಹಾಕಿದೀವಿ.
ಬರ ಕುಡಿಕೊಂಡ್ರಿ.
ಇವಾಗ ಹೋಗ್ಬಿಟ್ಟು ಫಸ್ಟು ಹೊಟ್ಟೆ ಹಸಿದ ಸಿಕ್ಕಾಪಟ್ಟೆ. ಇವಾಗ ಹೋಗ್ಬಿಟ್ಟು ಊಟ ಮಾಡ್ಕೊಂಬಂದು ಸಿಕ್ಕಾಪಟ್ಟೆ ಕಣ ಗಿಣ ಎಲ್ಲ ರೆಡಿ ಮಾಡಬೇಕು. ಬರ್ರಿ ಹೋಗ್ಬಿಟ್ಟು. ಹೋಯ್ ಕೊಡಮ್ಮ ಇಲ್ಲಿ ಮಾ ಯಾವ್ದನ್ನ.
ಅದನ್ನ ಎತ್ಕೊಂಬಿಡಕು ಅದು ಅಲ್ಲಿರೋದು.
ಸರಿ ಗೈಸ್, ಮನೆಗೆ ಹೋಗ್ಬಿಟ್ಟು ನನ್ನ ತಂಗಿ ಅಡುಗೆ ಮಾಡಿರ್ತಾಳೆ. ಅಡುಗೆ ಮಾಡಿ ತಿನ್ಕೊಂಡು ಅವಳನ್ನ ಕರ್ಕೊಂಬಂದು ಹೊರಟೆ ಹೊಡ್ಸ್ತೀನಿ ಬರ್ರಿ ಇವತ್ತು ಇಬ್ರ ಕೈಲೂ. ಒಳ್ಳೆ ಮುದ್ದೆ ಮಾಡಿಕೊಳ್ಳೆ, ಮುದ್ದೆ ಸೊಪ್ಪು ಕಾಳಲ್ಲ ಏನೋ ನಾನು ಹೇಳ್ಕೊತೀನಿ. ಈ ಥರ ಎಲ್ಲಾದರೂ ಆಚೆ ಕಡೆ ಕೆಲಸ ಮಾಡಿ ಬಂದೆ, ಈ ಥರ ಎಲ್ಲಾದರೂ ಕೆಲಸ ಮಾಡಿ ಬಂದೆ ಆಚೆ ಕಡೆ ನೆಮ್ಮದಿಯಾಗಿ ಈ ಥರ ಹೊಟ್ಟೆ ತುಂಬ ಮೂರತ್ತು ಊಟ ಹಾಕ್ಬಿಟ್ರೆ ಮನುಷ್ಯಂಗೆ ಇನ್ನೇನು ಬೇಡ ಅಷ್ಟೇ. ಏನಂತಿ? ಹಾಂ, ಮೂರೊತ್ತು ಉಂಡ್ಬಿಟ್ರೆ ಈ ಥರ ಕೆಲಸ ಮಾಡ್ಕೊಂಡ್ ಬರ್ತೀವಲ್ಲ ಅಂತವ ನೋಡಿ, ಹಿಂಗೆ ಈ ಥರ ಹಿಂಗೆ ಸೆಕೆ ಸುರಿಸಿ ಕೆಲಸ ಮಾಡ್ಕೊಂಡ್ ಬಂದಾಗ ಈ ಥರ ಹೊಟ್ಟೆ ತುಂಬ ಊಟ ಮಾಡಿ ಇಕ್ಬಿಟ್ರೆ ಅದಕ್ಕೆ ಏನಾದ್ರು ಬೇಕಾ ಮನುಷ್ಯಂಗೆ?
ಮೂರೊತ್ತು ಉಂಡ್ಬಿಟ್ರೆ.
ಬೇಡ ತಾನೇ? ಬೇಕೇನೆ? Thanks ಅಡುಗೆ ಮಾಡಿದ್ಕೆ. ನಡಿ ಬರವಳಿ ಒಂದ್ಸಲಿ. ಗೈಸ್ ಇವಾಗ ಊಟ ಮಾಡ್ಕೊಂಡು ಸೀದಾ ಟ್ಯಾಕ್ಟರ್ ಮಾಡ್ಕೋಬೇಕು. ನಮ್ಮ ಮನೆಗೆ ಯಾವುದೂ ಟ್ಯಾಕ್ಟ್ರ್ ಇಲ್ಲ, ನಮ್ಮ ಅಪ್ಪನ ಫ್ರೆಂಡ್ದು. ನಾವು ನಮ್ಮ ಮನೆ ಕೆಲಸಕ್ಕೆಲ್ಲ ಯಾರೂ ಬರೋಲ್ಲ, ನಾನೇ ಎತ್ಕೊಂಡು ಮಾಡ್ಕೊಂಬಂದ್ಬಿಡ್ತೀನಿ. ಅವರು ಟ್ಯಾಕ್ಟರ್ ಕೊಡ್ತಾರಷ್ಟೇ, ನಮ್ಮ ಅಪ್ಪನ ಮೇಲೆ ನಂಬಿಕೆ ಹಾಕಿ ನಾನು ಹೋಗಿ ಎತ್ಕೊಂಬಂದು ನಮ್ಮ ಹೊಲದ ಪೂರ್ತಿ ಎಲ್ಲ ನಾನೇ ಕೆಲಸ ಮಾಡ್ಕೊಳೋದು. ಇವಾಗ ಹೋಗ್ಬಿಟ್ಟು ಕಣ ಮಾಡಬೇಕು. ಗೈಸ್ ಟ್ಯಾಕ್ಟರ್ ತಗೊಳ್ಳೋಣ ಅಂತ ಬಂದರೆ ರೋಟ್ರ್ ಬೇಕಾಗಿರೋ ನಮಗೆ, ರೋಟ್ರ್ ಹಾಕಿಲ್ಲ, ಎಲ್ಲ ಉಕ್ಕಲ್ಲಿ ಎಲ್ಲೈತು. ಇಂಜಿನ್ ಇದ್ರಾಗೈತು, ಇಂಜಿನಲ್ಲಿ ಬಿಸಾಕಿದ್ದೀನಿ. 3 ಇಂಜಿನ್ ಇದೆ, 3 ಇಂಜಿನ್ಗೂ ಟೈಲರ್ ಹಾಕ್ಬಿಟ್ಟವ್ರೆ. ಇವಾಗಿರೋದು ಆ್ಯಕ್ಚುಲಿ ಪಿಕ್ಚರು ಇದು ಚೇಂಜ್ ಮಾಡಿ, ಬುಕ್ ಚೇಂಜ್ ಮಾಡಿ ರೋಟ್ರ್ ಫಿಟ್ ಮಾಡೋಷ್ಟೊತ್ತಿಗೆ ನರ್ಕ ಕಾಣ್ತದೆ. ರೋಟ್ರ್ ಫಿಟ್ ಮಾಡೋದು ಒಂದೇ ಗಾಸಿ ಟ್ಯಾಕ್ಟ್ರು ಇದರಲ್ಲೆಲ್ಲ ಫಿಟ್ ಮಾಡ್ಕೊಂಡು ಸೀದಾ ಹೊಲ ಕಡೆಗೆ ಹೋಗ್ಬೇಕು. ಅಲ್ಲಿ ಟೈಮ್ ಆಗ ಸಿಕ್ಕಾಪಟ್ಟೆ. ಬರೀ ಫಿಟ್ ಮಾಡ್ಕೊಂಡು ಸೀದಾ ಹೊಲ್ತ ಸಿಗೋಣ. ಗೈಸ್ ಫೈನಲಿ ಟ್ಯಾಕ್ಟ್ರ್ ಸುತ್ತಾಡು ಸುಸ್ತಾಗೋಯ್ತು.
ಬ್ಯಾಡಕಂತ
ಆ ಬರ್ರಿ
ನೀನ್ ತೋರ್ಸ್ಕೊಡ್ ಹೋಗಲ್ಲ ಪಾಪ ಒಂದೆರಡು ಸುತ್ತ.
ತಾಯಿ ಯಾರೇ ಹೊಡೆದಿಲ್ವಾ? ಬರೇ
ನೀವು ಫಸ್ಟ್ ಹೊಡೆಯೋಕೆ ಬರ್ತೀನಿ ನಾನು ಆಮೇಲೆ.
ನಿಮ್ಮ ತನ್ವಿ, ನೀನು ಅಲ್ಲೇ ಕೂತ್ಕೋ, ಬೇಡ ಹತ್ಬಾರ್ದು ನೀನು.
ಬ್ಯಾಡ ಸುಂದಿರ್ಲ ಮರಿ.
ಗೈಸ್ ಇವಾಗ ಫುಲ್ ರೋಟ್ ರೋಟಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಫಸ್ಟು ಒಂದು 5 ರೌಂಡ್ 5-6 ರೌಂಡ್ ನಾನೇ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಏನೋ ಮಾಡೋಣ ಬರ್ರಿ.
ಒಂದು ರೌಂಡ್ ತೆಳ್ಳು ಹೊಡೆದಿದ್ದಾಯ್ತು, ಇನ್ನೂ ಕುಳಿದಾಯ್ತಿರು ಅಂತ ಕರೆಕ್ಟಾಗಿ ಇನ್ನೊಂದು ರೌಂಡ್ ತೆಳ್ಳು ಹೊಡೆದ್ಬಿಟ್ಟು ಖಾಲಿಗಳು ಓಡಾಡ್ಸ್ಬೇಕಂತ ಕೂತ್ಕೊಂಡು ನಿಂತ ಮಣ್ಣು. ಇದು ಬಾ, ಹಿಂಗೆ ಹೇಳ್ಕೊಡ್ತೀನಿ ಇವಾಗ.
ನಾನು ಹೋಗಲ್ಲ ಬರ್ಲೆ.
ಹತ್ತು ಬರಮ್ಮ, ಹತ್ತು ಬರಮ್ಮ, ಹೇಳ್ಕೊಡ್ತೀನಿ ಮಾವು.
ನಾನು ಬರಲ್ಲಪ್ಪ.
ಐ ಬತ್ತೆ ಒಳ್ಳೆ ರುಬ್ತೀನಿ ನೋಡಿ ಇವಾಗ.
ಏ ಅವ್ರು ಬೈಕತ್ತಾರ.
ಗಾಯ್ಸ್ ಒಂದು ರೌಂಡ್ ತೆಳ್ಳು ಹೊಡೆದಿದ್ದಾಯ್ತು ಇವಾಗ. ಇವಾಗ ಮ್ಯಾಗಡೆ ಥೂ ತೆಳ್ಳಗಂತೀನಿ ಒಂದು ರೇ.
ಏ ಹೋಗ ಬರೀ.
ಏ ಸುಮ್ಮನೆ ಮಾತಾಡ್ಬೇಡ, ಒಂದು ಹೊಡೆದಿದ್ದಾಯ್ತು ಇವಾಗ. ನಾವು ಅಮ್ಮ ಕೈಲಿ ಹೊಡ್ಸ್ತೀನಿ ಬರ್ರಿ, ನಾವು ಅಮ್ಮಂಗೆ ಹೇಳ್ಕೊಡ್ತೀನಿ ಟ್ರ್ಯಾಕ್ಟರ್ ಮತ್ತಮ್ಮ.
ನಂಗೆ ಬರಲ್ಲಪ್ಪ.
ಏ ನಾನು ಹೇಳ್ಕೊಡ್ತೀನಿ ಬಾ, ನಾನು ಇರ್ಬೇಕಾದ್ರೆ ತಲೆ ಕೆಡ್ಸ್ಕೊಂಡು ಹೋಗ್ಕೊಂಡು ನೀನು ಎಲ್ಲ ಹೇಳ್ಕೊಡ್ತೀನಿ.
ನಿನ್ ಮ್ಯಾಲ ಕೂತ್ಕೋ. ನೀನು ಬರಲ್ಲ ಬರಲ್ಲ.
ಇಂದಸಿಂದ ಹತ್ತಮ್ಮ ಹತ್ತಮ್ಮ.
ನಿನ್ ಮ್ಯಾಲ ಕೂತ್ಕೋ ಬಾ, ನಾನು ಕೂತ್ಕೋತೀನಿ.
ಏ ನಡೆಯಮ್ಮ, ಏನಾಗಲ್ಲ. ಏ ಹತ್ತಮ್ಮ, ನೀನು ತಲೆ ಕೆಡ್ಸ್ಕೊಂಡು ಹತ್ತಮ್ಮ, ನಾನು ಇದ್ದೀನಿ ಹತ್ತಮ್ಮ. ಹಾಂ ಹಾಂ
ಬಾಯಿಲಿಗೆ.
ಅದೇ ಗೊತ್ತೀನಿ.
ಹ್ಞೂ
ಕೈ ಮುಖ ಫಸ್ಟ್ ದೇವ್ರಿಗೆ, ಎರಡು ಕೈ ಮುಖ್ಯಮ್ಮ ಸ್ಟೇರಿಂಗ್ ದೇವ್ರಿಗೆ.
ಹೆಂಗೆ? ಹ್ಞೂ ಹ್ಞೂ ಹ್ಞೂ
ಈ ಕಡೆ ಮುಖ್ಯಮ್ಮ ತಾಯಿ ಇಡ ಬರ ಹಿಂಗೆ. ಹಾಂ ಇವಾಗ
ಹ್ಞೂ
ಆ ಕಡೆ ಇದು ಕ್ಲಚ್ಚು ಅಂತಾರೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಕಾಲಿಕು, ಇದ್ರ ಮೇಲೆ ಕಾಲಿ ತುಳಿ ತುಳ್ದಾ?
ಹ್ಞೂ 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 ಅದು ಕಾಲು ಇಕ್ಕಿಲ್ಲ.
ಸ್ಟಾರ್ಟ್ ಮಾಡು, ಇದು ತಿರುಗಿಸಿ ಹಿಂಗೆ ಸ್ಟಾರ್ಟ್ ಮಾಡು.
ಹ್ಞೂ
ಗಾಯ್ಸ್ ಇವಾಗ ರೋಡ್ ಹೊಡ್ತಾ ಇದೆ ನೋಡ್ರಿ ನಮ್ಮ ಅಮ್ಮನ ಕೈಲಿ.
ಹ್ಞೂ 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 ಹ್ಞೂ
ನಿಧಾನಕ್ಕೆ ಇನ್ನೊಂದು ಇದು ಬರ್ತಾ ಇದೆ. ಎರಡು ಫುಲ್ ಬರ ಮಾಡು. ಹೊಡ್ಲಾ? ನಿಧಾನಕ್ಕೆ ಬಿಡು. ಏನ್ ಮಾಡ್ಬೇಡ, ನಿಧಾನಕ್ಕೆ ಬಿಡು.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಅಷ್ಟೇ, ಫುಲ್ ಬರ ಮಾಡಿ. ಹೆಂಗೆ ಮಾತಾಡವ ಏನಾದ್ರು ಹೊಡೆಯಮ್ಮ ವಸಂತಮ್ಮ.
ಏನು ಮಾತಾಡ್ಲಿ?
ಎಲ್ಲ ಟ್ರ್ಯಾಕ್ಟರ್ ಅದು ಸುಮ್ಮನೆ ನೀನೇನು ಮಾಡ್ಬೇಡ, ಅದೇ ಹೋದ ಆಯ್ತಾ?
ಹ್ಞೂ
ಗಾಯ್ಸ್ ಹೆಂಗೆ ವಿಡಿಯೋ ಕಮೆಂಟ್ ಮಾಡ್ರಿ.
ಹ್ಞೂ
ನಮ್ಮ ಅಮ್ಮಂಗೆ ಟ್ರ್ಯಾಕ್ಟರ್ ಹೇಳ್ಕೊಡ್ತಾ ಇದೀನಿ. ನಮ್ಮ ಅಮ್ಮ ಏನ್ ಬೇಕು ಮಾಡ್ತಾರೆ ಸಾಧನೆ. ನಮ್ಮ ಅಮ್ಮ ಗಾಡಿ ಬೇಕು ತಲೆ ಕೆಡ್ಕೊಳಂಗಿಲ್ಲ. ಹಿಂಗೆ ಹಿಂಗೆ ವೆರಿ ಗುಡ್. ಸೈಡಿಗೆ ಮಾಡು, ಬಿಡು ಬಿಡು. ಹೆಂಗೆ ಇನ್ನೊಂಚೂರು ಹಿಂದಕ್ಕೆ ಬರ, ಈಗ ಸೈಡಿಂದ ಮಾಡಲೇ ರೋಡ. ಗಾಯ್ಸ್ ಹಂಗೆ ಕಮೆಂಟ್ ಮಾಡ್ರಿ, ಅಮ್ಮ ಹೊಲ ಹೊಡ್ತಿರೋದು ನೆಕ್ಸ್ಟ್ ಲೆವೆಲ್ ಹೊಡ್ತಾ ಇದೀನಿ ಹೊಲನ. ತಿರ್ಸು ತಿರ್ಸು, ಲೆಫ್ಟ್ ತಿರ್ಸ್ಬೇಕು ಹಿಂಗೆ, ಅಲ್ಲಿ ಮುಂದಕ್ಕೆ ಹೋಗಲ್ವಾ, ಇಲ್ಲಿ ಜೊತೆಗೆ ತಿರ್ಸ್ಕೊಂಡ್ಬಿಡು. ಅವಾಗ ಕ್ಲೀನ್ ತಿರ್ಸ್ಬೇಕು ಕರೆಕ್ಟಾಗಿ ಟರ್ನ್ ಆಗ್ತದೆ. ಇದ್ರ ಮೇಲೆ ಕಾಲ್ತಾಗಿ ಸಾಕು, ಅದ್ರ ಮೇಲೆ ನಿಂತ್ಬಿಡ. ಹಂಗೆ ಹಂಗೆ ಒಡೆ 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 ಬಿಡ ಒಡೆ. ಏನಾದ್ರು ಮಾತಾಡಮ್ಮ ಹೆಂಗದ ಹೊಲ ಒಳಗೆ?
ಸೂಪರ್
ಸೂಪರ್ ಸೂಪರ್ ಆಗದಿಲ್ಲ ಅಮ್ಮ ಹೊಲ ಒಳಗೆ.
ಸೂಪರ್ ಸೂಪರ್.
ಅಲ್ಲಿ ನೋಡ್ಕೊ, ಅಲ್ಲಿ ಲೈನ್ ಅದಲ್ಲ, ಆ ಲೈನ್ ಆ ಕಡೆ ಟೈರ್ ಬಿಡು, ಆ ಕಡೆ ಟೈರ್ ಅದ್ರ ಮೇಲೆ ಹೋಗಿ ನೋಡ್ಕೋ ಕರೆಕ್ಟ್ ಹಂಗೆ ಓದಾಡ್ತದೆ ಸರಿನಾ?
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಓಡ್ತು ನಮ್ಮ ಅಮ್ಮನ್ ಬಿಟ್ಬಿಟ್ಟಿದೀನಿ. ಗಾಡಿ ಬರೋ ನನಗೆ ಗೊತ್ತಿಲ್ಲ ಏನಾದ್ರು ಮಾಡ್ತಾ.
ಗಾಡಿ ಕೊಡು, ನೀನೇ ಕಟ್ಕೊಳ್ಳಿ, ನನಗೆ ಗೊತ್ತಿಲ್ಲ. ಏನಾದ್ರು ಮಾಡ್ಕೋ, ನಾ ಬರಲ್ಲ, ನಾ ಬರಲ್ಲ ಕಣಮ್ಮ. ತಿರ್ಸಮ್ಮ ಫುಲ್, ತಿರ್ಸಮ್ಮ ಎಡಗಡೆಗೆ, ತಿರ್ಸಮ್ಮ ಎಡಗಡೆ ಪೂರ್ತಿ ತಿರ್ಸಮ್ಮ, ಇನ್ನ ತಿರ್ಸಮ್ಮ ಪೂರ್ತಿ, ತಿರ್ಸಮ್ಮ ಪೂರ್ತಿ, ತಿರ್ಸಮ್ಮ ತಿರ್ಸಮ್ಮ ಇನ್ನ ಹಂಗೆ ತಿರ್ಸಮ್ಮ ಪೂರ್ತಿ, ಅಷ್ಟೇ ಕುಡ್ಕೊ ಹಂಗೇನೆ ತಿರ್ಸಮ್ಮ ಪೂರ್ತಿ ತಿರ್ಸ, ಹಂಗೆ ಕುಡ್ಕೊ, ತಲೆ ಕಟ್ಕೊಂಡ್ಬಿಡ ಕುತ್ಕೋ, ಏನಾಗಲ್ಲ. ಗಾಡಿ ಹಂಗೆ ಸೈಡ್ ಮಾಡು, ಸೈಡ್ ಮಾಡಿ ಇವಾಗ, ಸೈಡ್ ಮಾಡಮ್ಮ, ಸೈಡ್ ತಿರ್ಸಮ್ಮ ಆ ಕಡೆಗೆ. ಹಂಗೆ ಹಂಗೆ ಈ ಕಡೆ ಬಾ, ಇದು ಮಗ್ಳಾಗೆ ಬಾ, ಲೈನ್ ಮಗ್ಳಾಗೆ ಬಾ, ಹಂಗೆ ಗಾಯ್ಸ್, ಹಂಗೆ ಹಂಗೆ ಮಕ ಇಂದ ಹಂಗ್ ಮಾಡ್ಕೊಂಡಿದ್ವಿ. ಬಿಡು ಬಿಡು, ಹಂಗೆ ಸೈಡ್ ಮಾಡು, ಸೈಡ್ ಬಿಡು, ಸೈಡ್ ಮಾಡು, ಆ ಕಡೆಗೆ ಆ ಕಡೆಗೆ, ಹಂಗೆ ಹಂಗೆ. Very good, very good Vasanthi, very good. ಹಂಗೆ ಹಂಗೇನೆ ಮಕ ಹೆಂಗ್ ಹಂಗೆ ಇಟ್ಕೊಂಡಿದ್ವಿ ಮಕನ. ಇವಾಗ ಈ ಕಡೆ ತಿರ್ಸು, ನಮ್ ಕಡೆ ಬರೋ, ಸೈಡ್ ಬರೋ, ಮ್ಯಾಗ ಮಾಡ್ಕೊಂಡಿದ್ವಿ. ಗಾಯ್ಸ್ ಹಂಗೆ ಅಂದ್ರೆ ಕಮೆಂಟ್ ಮಾಡ್ರಿ. ನಮ್ ಕಡೆ ತಿರ್ಸುವಾಗ ಪೂರ್ತಿ ಎಡಗಡೆಗೆ, ಎಡಗಡೆಗೆ ಪೂರ್ತಿ ತಿರ್ಸು, ಎಡಗಡೆಗೆ ಪೂರ್ತಿ ಎಡಗಡೆಗೆ ತಿರ್ಸು. ಹಾ ತಿರ್ಸು ತಿರ್ಸು ಹಂಗೇನೆ. ಆಯ್ತು ಹಂಗೆ ಒಂದೇ ಒಂದೇ ರೌಂಡ್ ಹೇಳ್ಕೊಟ್ಟಿದ್ದೆ ಒಬ್ಬಂಗೆ. ನೋಡ್ರಿ ಯಾರು ಬೇಕಾದ್ರೆ ಹೊಡಿತಾರೆ, ಫಸ್ಟ್ ಟೈಮ್ ಅಲ್ವಾ ಕಲೀಲಿ ಇದ್ನ ಅಂತ. ಅದ್ರ ಪಕ್ಕ ಹಂಗೆ ಸೈಡ್ ಮಾಡ್ಕೋ, ಹಂಗೆ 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 ಹೋಗಿ, ಹಂಗೆ ಹೋಗಿ ಸೈಡ್ ಮಾಡಿ, ಸೈಡ್ ಮಾಡ್ಕೋ, ಸ್ಟೇರಿಂಗು ಬಲಗಡೆ ತಿರ್ಸು, ಬಲಗಡೆಗೆ, ಆ ಕಡೆ ತಿರ್ಸು, ಹಂಗೆ ಆ ಕಡೆಗೆ, ಆ ಕಡೆಗೆ, ಆ ಕಡೆಗೆ, ಹಂಗೆ ಹಂಗೆ ಆ ಕಡೆಗೆ, ಆ ಕಡೆಗೆ, ಹಂಗೆ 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 ತಿರ್ಸು, ಇನ್ನ ತಿರ್ಸು, ತಿರ್ಸು ಫಾಸ್ಟಾಗಿ, ಇನ್ನ ಇನ್ನ ತಿರ್ಸು, ಆ ಕಡೆಗೆ ಹೆಂಗ್ ಬಿಡ್ತಾ ಇದೆ, ಸಟ್ಟೆ ಬಿಡ್ತಾ ಇದೆಯೋ ಸಟ್ಟೆಗೆ ಹಂಗ ಒಂದ ಹೋಗೋದು. ನಿಮ್ಮ ಅತ್ತಿಗೆ ಹೆಂಗ್ ಮಾಡಿದ್ರೆ ಹಂಗೆ ಹೋಗಿ ತಲೆ ಕೆಡ್ಸ್ಕೊಬೇಡ. ನಮ್ಮ ಅಪ್ಪಂಗೆ ಟ್ರ್ಯಾಕ್ಟರ್ ಓಡ್ಸಕ್ ಬರಲ್ಲ, ನೀನು ಹೋಗ್ತಾ ಇದ್ದಿ ಗ್ರೇಟು. ಸೈಡ್ ತಿರ್ಸು ಆ ಕಡೆಗೆ, ಆ ಕಡೆಗೆ ಹಂಗೆ ಸಮಗ್ ನೋಡ್ಕೊ, ಟೈರ್ ಮುಂದಾಗಡೆ, ಟೈರು ಮುಂದಾಗಡೆ ಸೈಡ್ ಇಲ್ವಾ ಹಂಗ್ ನೋಡ್ಕೋ. ತಿರ್ಸು ಪೂರ್ತಿ ಪೂರ್ತಿ ಲೆಫ್ಟ್ ಲೆಫ್ಟ್ ತಿರ್ಸು ಲೆಫ್ಟ್ಗೆ ಹಂಗೆ. ಹೆಂಗಿದ ಬಾರ ಗೊತ್ತಿಲ್ಲ ಹೆಂಗ್ ಹೊಡ್ತಿದ್ದೆ ಅಂತ, ಆ ಹೊಡ್ದಂಗ್ ಹೊಡ್ತಿದ್ಯಲ್ಲಮ್ಮ. ಬಾರಮ್ಮ ಇಟ್ಕೊಳಮ್ಮ. ಅಯ್ಯೋ ಹೆಂಗಿದೆ ಗಾಯ್ಸ್, ನೋಡ್ರಿ ಗಾಯ್ಸ್, ನೋಡ್ರಿ ಗಾಯ್ಸ್, ಇಲ್ಲ ಸೇಮ್ ಒಳ್ಳೆ ಯಾವ ಹೆಂಗ್ ಹೆಂಗ್ ಗೊತ್ತ ಹಂಗೆ ಹೊಡ್ದ ನೋಡ್ರಿ, ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹಿಂಗ್ ಹೋಗಿ ಹೆಂಗಿತ್ತಮ್ಮ? ಹಾ ಹೋಗಿ ಹೋಗಿ ನಿನ್ ಮಗ್ಳು ಓಡ್ಸಕ್ ಹೋಗಿ ಹೆಂಗ್ ಓಡ್ತಾನೆ ಅಂತ.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಅತ್ತೆ ತಾಯಿ, ಅತ್ತೆ, ಏ ಅವಳು ಆಲೆ ಹೇಳ್ಕೊಟ್ಟಿದ್ದೀನಿ ಫಸ್ಟೇ ರೋಟ್ ರೋಡ್ ಅತ್ತೆ.
ಆಯ್ತು, ತೋರ್ಸ್ಕೊಡು ತೋರ್ಸ್ಕೊಡಗು. ಏ ನೀನು ಬಾಳ ಬರ
ಏಯ್ ಅತ್ತೆ ತಾಯಿ, ನಾನು ಇದನ್ನ ನಾನು ಹೇಳ್ಕೊಟ್ಟಿರೋ ನಿಂಗೆ, ಅದೇ ಕಾರಣಕ್ಕೂ ಇದು ಮಾಡಲ್ಲ.
ಬಾರ ಆಯ್ತಾ ತನ್ವಿ,
ತುಳೆ ಕ್ಲಚ್, ತುಳಿ ಕ್ಲಚ್ ಅದೇ ಅದೇ ಕ್ಲಚ್ಚು.
ಬೇಡ ಬಾ ಬರ ಬಾ.
ಹಾ ವೆರಿ ಗುಡ್, ಬಿಡೆ ಬರ ತಿರ್ಸೆ ಅದೇ ಗೈಸ್. ನನ್ನ ತಂಗಿಗೆ ಆಲೆ ಒಂದ್ 2 ತಿಂಗಳು ಮುಂಚೆ ನಾನು ಈ ವಾರ ಪೂರ್ತಿ ಹೊಡ್ತಿದ್ದೆ ರೋಡ್ರನ್ನೇ, ಅವ್ಳು ಹೊಡಿತಾಳೆ ನಂಗೆ ಗೊತ್ತು. ಹೆಂಗದೆ ಕಮೆಂಟ್ ನೋಡಿ ಹೆಂಗದೆ ಟ್ರ್ಯಾಕ್ಟರ್ ಇದು. ಅದು ಹಳೆ ಟ್ರ್ಯಾಕ್ಟರ್ ಹೇಳ್ಕೊಟ್ಟಿದೆ, ಇದು ಪವರ್ ಸ್ಟೇರಿಂಗ್ ಇನ್ನೂ ಈಸಿ ಹೊಡೆಯಕ್ಕೆ. ಮಗಳ ಬರ ಗುಂಡನೆ ಸೈಡ್ ಹೊಡ್ಕೊ ಬರ ತಮಕ್ಕೆ ಕ್ಲಚ್ ಕಡೆ ತಮಕ್ ಬರ ಕಡೆಯಿಂದ ಹೊಡೆಯ ಎಲ್ಲ ತಮಕ್ಕನೆ. ಗೈಸ್ ಯಾರಾದ್ರೂ ನಿಮ್ ಮನೆಗೆ ಹೆಣ್ಮಕ್ಳಿಗೆ ಇದು ಕಳ್ಸ್ಬೇಕು ಅಂದ್ರೆ, ಟ್ರ್ಯಾಕ್ಟರ್ ಓಡಿಸೋದೆಲ್ಲ ಕಳ್ಸ್ಬೇಕು ಅಂತಂದ್ರೆ ಈ ತರ ಟ್ರ್ಯಾಕ್ಟರ್ ಕಳ್ಸಿ ಸೈಡ್ ಮಾಡ್ಕಡೆ ಗೊತ್ತಾಗಲ್ಲ ನೀವು ಹೇಳ್ಕೊಟ್ಟಿದ್ದು ಒಂದ್ಸಲಿ ಬಂದ್ರೆ ತಾಜಾ ಮೇಲೆ ಇಟ್ಬಿಡ್ತೀನಿ ಇವಾಗ. ಅವಾಗ ಎಷ್ಟು ಹೇಳ್ಕೊಂಡಿದ್ದೀನಿ ಟ್ರ್ಯಾಕ್ಟರ್ ಇಂಜಿನ್ ಸ್ಪೀಡ್ ಆಗ್ತಿದ್ದಂಗೆ ಟೈರ್ ಮುಂದೆ ಟೈರ್ ಮಾಡ್ಕೊ, ಟೈರ್ ಮುಂದೆ ಟೈರ್ನ ಆ ಕಡೆ ಎಡಗಡೆ ಬ್ರೇಕ್ ಬ್ರೇಕ್ ಕಂಟ್ರೋಲ್ ಮಾಡು, ಆ ಕಡೆ ಬ್ರೇಕ್ ಮಾಡ್ಕೋ. ಎಷ್ಟು ಹೇಳ್ಕೊಟ್ಟಿದ್ದೀನಿ ಕಂಟ್ರೋಲ್ ಮಾಡ್ಕೊ, ಬ್ರೇಕ್ ಅಂತ ನಾಯ್ತು ಅಂದ್ಬಿಡುತ್ತೆ ಅವಳು. ಕಡೆ ಮಗಳಿಗೆ ಹೊಡಿ, ಅಮ್ಮ ಹೆಂಗೆ ಹೊಡೆದು ಹಂಗೆ ಹೊಡಿ ಪೂರ್ತಿ.
ಅಮ್ಮ ಹೊಡೆದಿಲ್ಲ ಅದ್ರ ಪಕ್ಕ ತಮ್ಮ ಕವರ್ ಮಾಡಿ ಎಲ್ಲ ಸ್ಟ್ರೈಟ್ ಮಾಡು, ಎಲ್ಲ ಬಂಗ ಬಂಗ ಮಾಡ್ಬೇಡ. ಏ ಹೊಡೆ, ತಲೆ ಕಟ್ಕೊಂಡು ಹೊಡೆ. ಇದ್ರ ಮಗಳ ಬರ ಸ್ಟ್ರೈಟ್ಗೆ, ತಮ್ಮ ಬರ ಸ್ಟ್ರೈಟ್, ಹೆಂಗಾರ ಹೆಂಗೆ ಬರ ಸ್ಟ್ರೈಟ್ಗೆ. ಗಾಯ್ಸ್ ಫೈನಲಿ ಕಣ ಎಲ್ಲ ರೆಡಿ ಆಯ್ತು ನಮ್ಮದು. ಇವಾಗ ಇನ್ನೇನಿಲ್ಲ ಕೆಲಸ. ಮಳೆ ಹೋಯ್ತು ಅಂತ ಅಂದರೆ ಇದೇನು ಟ್ರ್ಯಾಕ್ಟರ್ ಇದು ಮಾರ್ಕಿದೆ ನೋಡ್ರಿ, ಇದು ಇಲ್ಲೆಲ್ಲ ಮಳೆ ಹೋಯ್ತೈತೆ ಯಾವತ್ತಲ್ಲ, ಅವಾಗ ಹಿಂಗೆಲ್ಲ ಅಂದ್ಬಿಟ್ರೆ ಫುಲ್ ಎಲ್ಲ ಫುಲ್ ಸಾಸ್ಕೊಂಬಿಡ್ತದೆ ಅಷ್ಟೇ. ಕಣ ರೆಡಿ ಆಯಿತು. ಜೋಳ ಒಣಗಾಕಕ್ಕೆ ಈ ವರ್ಷದ ಕಣ ಮುಗೀತು ಇನ್ನಷ್ಟೇ. ಬರೀ ಜೋಳಕ್ಕೆ ಅಷ್ಟೇ ಅಲ್ಲ, ಬರೀ ರಾಗಿ ಓಡಿಸ್ತೀವಲ್ಲ ಮಿಷಿನಿಗೆ, ರಾಗಿನೂ ಎಲ್ಲ ಇಲ್ಲೇ ರಾಗಿನೂ ಒಣಗಿಸ್ಬೇಕು, ಎಲ್ಲ ಒಂದೇ ಆಗೋಯ್ತು. ತಲೆ ಕೆಡ್ಸ್ಕೊಳಂಗಿಲ್ಲ. ನಮ್ಮ ಅಮ್ಮಂಗೆ ಟ್ರ್ಯಾಕ್ಟರ್ ಓಡಿಸ್ತೆ. ಬಾರಮ್ಮ ಕಾಯಿ ಓಡಾಡ್ಸು ಒಂದು ಎರಡು ರೌಂಡು ಆರಾಮಾಗಿ ಕಲಿಬೋದು ಬಾ ಅದ್ರಾಗೆ. ತೈ ಬಾರೆ ಅಮ್ಮಂಗೆ ಕುಂಡಿಸ್ಕೊಂಡು ಹೊಡಿ ಪಕ್ಕದಾಗೆ. ನಿನ್ನ ಇನ್ನೊಂದು ವಾರಕ್ಕೆ ಇನ್ನೊಂದು ಇಲ್ಲೇ ಹತ್ತು ಹಿಂಗಾಸಿ ಹತ್ತಕ್ಕಲ್ವಾ, ಆ ಕಡೆ ನೀನು ಹತ್ತೋಗೋದು ಮೆಟ್ಲದಲ್ಲಿ. ಇನ್ನೊಂದು ನೆಕ್ಸ್ಟ್ ವರ್ಷ ಹೊಲ ಎಲ್ಲ ನಿನ್ನ ಕೈಲಿ ಓಡಿಸೋದು, ತಲೆ ಕೆಡ್ಸ್ಕೊಂಬೇಡ. ಅತ್ತಮ್ಮ ಅವಳು ಹೇಳ್ಕೊಡ್ತಾಳೆ, ಹೇಳ್ಕೊಡಮ್ಮ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಕೊಡೆ.
ಅವ್ನು ಬಂದ, ಅವ್ನು ಹೋಗತ್ತ.
ಹಿಂಗಾಸಿಂದಾಕೋ. ಹಾಂ ಹಾಂ ಹೇಳ್ಕೊಡೆ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ.
ಇದು
ತುಳಿಯಮ್ಮ ಅದನ್ನು ಜೋರಾಗಿ, ಜೋರ ತುಳಿಯಮ್ಮ,
ಹ್ಞೂ ಯಾವ್ದನ್ನ? ಹ್ಞೂ.
ತುಳಿಯಮ್ಮ, ಇನ್ನ ಕ್ಲಚ್ ತುಳಿಯಮ್ಮ, ಇನ್ನೂ ತುಳಿಯಮ್ಮ, ಇನ್ನೂ ತುಳಿಯಮ್ಮ, ಫುಲ್ ತುಳಿಯಮ್ಮ, ತುಳಿಯಮ್ಮ ಜೋರಾಗಿ.
ತುಳ್ದೇ ಇಲ್ಲ ಅಲ್ಲಿ ನೀನು.
ಹಾಂ ತುಳಿಯಮ್ಮ, ಹಂಗೆ ವೆರಿ ಗುಡ್. ಬಿಡ್ಬೇಡ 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 ಇರು. ಅಲ್ಲಮ್ಮ ತುಳಿಯಮ್ಮ ಅದು, ಇನ್ನೂ ತುಳಿಯಮ್ಮ, ಕ್ಲಚ್ ತುಳಿಯಮ್ಮ ಅದನ್ನ ತುಳಿದೆ ಫುಲ್ಲು ತುಳಿ ಇನ್ನ ಬಿಡು, ನಿಧಾನಕ್ಕೆ ಹೋಗಮ್ಮ ಬಿಡಮ್ಮ ಅಷ್ಟೇ, ಹಂಗೆ ಹೋದ್ರೆ ಓಡಾಡಮ್ಮ. ಎಷ್ಟಾದ್ರೂ ಕೊಡಮ್ಮ ಆ ಕಡೆ ಕಾಲಾಗ ತುಳಿಯಮ್ಮ, ಆ ಕಡೆ ಕಾಲು ಸಣ್ಣದ ಸಣ್ಣದು. ಸ್ಟ್ರೈಟ್ ಮಾಡಿ ಇವಾಗ, ಸ್ಟ್ರೈಟ್ ಮಾಡು. ಹೇಳ್ಕೊಡೆ ತಾಯಿ, ಹೇಳ್ಕೊಡೆ. ಅದು ಹೆಂಗ್ ಗೊತ್ತದ ಓದಿ ಬಿಡು, ಇನ್ನೇನು ಅಷ್ಟೇ ಸಮ ಮಾಡೋದು ಅಷ್ಟೇ ಇವಾಗ. ತುಳ್ದಾಡಮ್ಮ, ಓಡ್ಸಾಡು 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 ಓಡ್ಸಾಡು. ಸ್ಟೇರಿಂಗ್ ಹಂಗೆ ಹಂಗೆ ಬೇಕು ಹಂಗೆ ಆಡ್ಬಿಡಿ, ಸುಮ್ಮನೆ ಸ್ಟ್ರೈಟ್ ಮಾಡಿ ಬಿಟ್ಬಿಡ್ರಿ. ಒಂದು ಕಡೆ ತಿರ್ಸ್ಬಿಟ್ಟು ಬಿಡು, ಹಂಗೆ ಹಿಡ್ಕಂಗೆ ಆ ಮೂಲೆಗೆ ಹೋಗೋವರೆಗೆ ತಿರ್ಸ್ಬೇಡ. ನೀವು ಪೂರ್ತಿ ತಿರ್ಸಿ ಇವಾಗ ಎಡಗಡೆಗೆ ತಿರ್ಸೋ, ಅಂಗಡಿಗೆ ತಿರ್ಸಂಗೆ ತಿರ್ಸಂಗೆ ಅಷ್ಟೇ ಅಷ್ಟೇ ಹಂಗೆ ತಿರ್ಸು. ಸ್ಟ್ರೈಟ್ ಮಾಡಿ ಇವಾಗ, ಸ್ಟ್ರೈಟ್ ಮಾಡು. ಹಾಂ ಸಮ ಹಂಗೆ ಮಾಡ್ಕೊ ಹಂಗೆ. ಅದು ಇಂಜಿನ್ ತಿರ್ಸಿದಂಗೆ ಸಮ ಮಾಡ್ಕೊಂಬಿಡು ಪೂರ್ತಿ, ಬಿಡ್ಬೇಡ. ಬರ್ತಕ ನನ್ನ ಕಡೆಗೆ ಬರ್ತಕ. ಯಾಕ ಪೂರ್ತಿ ಯಾಕ ಇವಾಗ ಆಚೆ ಕೊಡ್ತದೆ, ಒಳಿ ಕೊಡ್ತದೆ, ಒಳಿ ಕೊಡ್ತದೆ, ಯಾಕೋ ಯಾಕೋ ಆಯ್ತು, ಬಿಟ್ಟೆ ಬಿಟ್ಟೆ. ತಿರ್ಸು ಅಷ್ಟೇ, ಹಂಗೆ ತಿರ್ಸಂಗೆ ಬಿಡು. ಹೋಗಿ ಸ್ಟ್ರೈಟ್ ಅಲ್ಲಿ ಮೂಲೆ ಗಂಟೆ ಹೋಗಿ ಹಂಗೆ ತಿರ್ಸ್ಕೊಂಡು ರೌಂಡ್ ಹಾಕಂಬ. ಗಾಯ್ಸ್ ಹೆಂಗೆ ಅಂತ ಕಮೆಂಟ್ ಮಾಡ್ರಿ. ಇನ್ನೊಂದು ಈ ಜೋಳ ಎಲ್ಲ ಮುಗ್ಬಿಟ್ಟು ಇನ್ನೂ ಹೊಡಿಬೇಕಲ್ಲ ಟಿಪ್ಪರಲ್ಲಿ, ಅವಾಗ ಒಂದ್ ಎರಡು ರೌಂಡ್ ಓಡಿಸ್ಬಿಟ್ರೆ ಗೊತ್ತಾಗ್ತದೆ. ಇನ್ನಷ್ಟು ಫಸ್ಟ್ ಟೈಮ್ ಯಾರೇ ಯಾವುದೇ ಕಾರಣಕ್ಕೂ ಕಲಿಯೋಕ್ಕಲ್ಲ, ನಾನೇ ಒಂದು ಹೊಲ ಒಳಗೆ ಕಲಿಯೋಕ್ಕೆಲ್ಲ ಒಂದು ತಿಂಗಳು ತಗೊಂಡಿದ್ದೀನಿ. ಮಾಮೂಲಿ ಫಸ್ಟು ಖಾಲಿ ಹಿಡಿ ಓಡಿಸಿ ಓಡ್ಸಾಡಿ ಓಡ್ಸಾಡಿ ಏನೇನ ಬಾಲತಿ ನಾನು ಇನ್ನು ಇವ್ರು ಓಡ್ಸಂದ್ರೆ ಎಲ್ಲಿ ಓಡಿಸ್ಬಿಡ್ತಾರೆ, ಅದೆಲ್ಲ ಆಗ್ದಿಲ್ಲ ಮಾತು. ಆದ್ರೂ ಕಲ್ಸಂಬರ್ರಿ, ಅದಕ್ಕೇನಂತೆ ಕಲ್ಸೋದಾಗೇನಂತೆ. ನನ್ನ ತಂಗಿ ಇನ್ನೊಂದು ಎರಡು ಟ್ರಿಪ್ ಓಡಿಸ್ತೇನೆ ರೋಡ್ ಹೊಡ್ಬಿಡ್ತಾಳೆ, ಪರವಾಗಿಲ್ಲ. ಇನ್ನು ಅಮ್ಮ ಬೇಜಾನ್ ಕಲಿಬೇಕು. ಅಮ್ಮಗೆ ಇವತ್ತೇ ಶೇರಿಂಗ್ ಬಿಟ್ಟಿರೋ ನಾವು ಅಮ್ಮ ಜೀವನದಲ್ಲಿ ಫಸ್ಟ್ ಟೈಮು. ತಿರ್ಸಮ್ಮ ಅಂಗಡಿಗೆ ಇವಾಗ, ತಿರ್ಸಮ್ಮ.
ಏ ಯಾಕಲ್ಲ, ಬಿಡಮ್ಮ ಬಿಡಮ್ಮ, ಹಂಗೆ ಬಿಡಮ್ಮ. ಹೆಂಗೆ
ಅಯ್ಯ ನೀನು ಹಂಗೆ ಅನ್ನೋದಿರ್ಲಿ, ಹೋಗಲ್ಲ ಬಿಡಪ್ಪ.
ಟ್ರ್ಯಾಕ್ಟರ್ ಓಡಿಸಿದ ಹೆಂಗಿತ್ತು ಹೇಳಪ್ಪ?
ಹ್ಞೂ, ಚೆನ್ನಾಗಿತ್ತು.
ಏನು ಹೇಳಮ್ಮ?
ಟ್ಯಾಕ್ಟ್ರ್
ನೋಡ್ರಿ ಗಾಯ್ಸ್, ಆಫ್ ಮಾಡಪ್ಪ ನಿಮಿಷಪ್ಪ. ಅಲ್ಲೋಡ, ನಾಯಕ್ ಹೋಗೋದು ಹಾಕೋಕ್ ಗೊತ್ತದೆ. ಹೆಂಗದೆ ಕಣ ಮಾಡಿರೋದು? ಹಾ,
ಚೆನ್ನಾಗದಪ್ಪ ಎಲ್ಲ ಗುಂಡಿ ಕುದ್ರೆ.
ಗುಂಡಿಗೆ ಹೋದ್ರೆ ಯಾರು ಹೇಳು ಹೊಲ ಓದ್ತಿದ್ದು?
ಯಾರು?
ನಿಮ್ಮ ಹೆಂಗಸ್ರು.
ಓ ಅಲ್ಲ ಹಸಿನ.
ಕಳ್ಸು.
ಇವಾಗ ಕಣ ಮಾಡಿರೋಕೆ ಏನು ಕೊಡ್ತಿ ಕುಡಿಲಿ ಪಟ್ಟಂತ.
ಕೊಡ್ತಾರೆ ಬೈಲ ಜೋಳದ ಮೂಟೆ ಎಲ್ಲ ಎತ್ತಿ ತಿಕ್ಕಿ.
ನಮ್ಮ ಅಪ್ಪ ಇರಲಿಲ್ಲ, ದನ ಮೇಯ್ಸಕೊಟ್ಟಾಗಿತ್ತು. ನಾನು ನಮ್ಮ ಅಮ್ಮ ಇಬ್ಬರೇ ಸೇರ್ಕೊಂಡು ಮಾಡಿದ್ವಿ ಕಣನ ಶಗಲ. ಆದ್ರೂ ನೋಡ್ರಿ ಒಂದು ಚೂರು ಕರುಣೆ ಇಲ್ಲ. ಬಾಟ ಕಾಸು ಕೊಡಿಲಿ, ಟ್ರ್ಯಾಕ್ಟರ್ ಎಲ್ಲ ಒತ್ತಿದ್ಕೆ.
ಟ್ಯಾಕ್ಟ್ರ್ ಕೊಡ್ತಾರೆ ಹೋಗು.
ಟ್ರ್ಯಾಕ್ಟರ್ ಎಲ್ಲ ಇವಾಗ ನಾನು ಒತ್ತಿರೋದು, ಡ್ರೈವರ್ ಇವಾಗ ಕೊಡ್ತೇ ಕೊಡೋದು ಬೇಡ. ಇವಾಗ
ಏ ಹೋಗಲ್ಲ, ಪಾಟಿ ಕಾಸ್ಕೋದು.
5 ತಿಂಗಳು ತಗೊಂಡು ಎಲ್ಲ ತೋಡ ಹೊಟ್ಟತೀನಿ ಇವಾಗ.
ಕೆಲಸ ಮಾಡೋಗತ್ತ.
ಅಲ್ಲಡಮ್ಮ, ನೀನೇ ಕೊಡಿ ಇವಾಗ. ಏನಾದ್ರು ತಿನ್ನಕ್ ತಗೊಂಬರೋಣ?
ಸುಮ್ಮನೆ ಒತ್ತರಿ ಕತಿಂದ ಮುರಿದು ಬಿಡು, ಹೋಗ, ಮುರಿದು ಬಿಡು ಮರಿ.
ನೀನ್ ಕೂಗ್ ಕೂಗ್ ಗಂಟ್ಲು ನೋಡಿ ಹೆಂಗಾಗ ನಿನಗೆ. ನಾನು ನಿಂಗೆ ಹೇಳೋದು ಕೂಗ್ಬೇಡ ಅಂತ.
ಹೋಗಲ್ಲ ಮರಿ.
ಅಯ್ಯ
ಅಯ್ಯೋ ಮರಿ, ಲೇ ಲೇ ಮರಿ, ಇಲ್ಲಿ ಕೂತ್ಕೊಂಡ್ರೆ ನೋಡಿ, ಇಲ್ಲಿ ಇಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಎದ್ದೋಳ್ತವೆ, ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಎದ್ದೋಳ್ತವೆ.
ನಾನು ಇರ್ತೀನಿ ಅಂದ್ರೆ ಇರಲ್ವಲ್ಲ, ಓಡಿ ಬಂದ್ಬಿಡ್ತಾಳೆ.
ಅಯ್ಯ,
ಹ್ಞೂ, ಯಾರು ಹೆಂಗೆ ಕೂಗ್ತಿ?
ನೀನು ಅಲ್ಲಡು,
ಆ ಮೂಲೆಯಲ್ಲಿ ಕೂತ್ಕೋತವೆ, ಆ ಬೇವಿನ ಮರದಿಂದ ನೋಡ್ಕೊಂಡ್ರೆ ಇಲ್ಲಿ ಕೂತ್ಕೋತವೆ.
ಮೊನ್ನೆಲ್ಲ ಮನೆ ಕಂಡಿದ್ದೆ
ಏ ಅವು ಓಡ್ಸೋದು ನಿನಗೆ ಗೊತ್ತಾಗಲ್ಲ. ಮುನಿಯಪ್ಪನ ದೇವಸ್ಥಾನದ ಮೇಲೆ ಕೂತ್ಕೊಂಡ್ರೆ ಹತ್ತ ಕೂತ್ಕೊಳಲ್ಲ.
ಬಾ.
ಹಾಂ.
ನಮ್ಮ ಅಪ್ಪ ನಮ್ಮ ಅಮ್ಮ ಹೆಂಗ್ ಗೊತ್ತಾ, ಗಿಣಿ ಬಂದ್ರು ಹೂವು ಅಂತಿರೋದೆ, ಗಿಣಿ ಬರ್ಲಿಲ್ಲ ಅಂದ್ರೆ ಹೂವು ಅಂತಿರೋದೆ. ಆ
ಮುನಿಯಪ್ಪನ
ಹ್ಞೂ
ಮೂಲೆಗೆ ಮೈಕಲ್ ಮಾಡಿ ಈ ಮೂಲೆ ಕೂಗಿದ್ರಾಗಲ್ವಾ?
ಇಲ್ಲಿ ಮೈಕ್
ಹ್ಞೂ.
ನೀನು ನಿನಗೆ ಕಾಯಕ್ ಬರಲ್ಲ, ಏನ್ ಮಾಡ್ತಿ?
ಇಕ್ಬಿಟ್ಟ ಮುನಿಯಪ್ಪನ ದೇವಸ್ಥಾನದ ಮೇಲೆ ಕೂತ್ಕೊಂಡ್ರೆ ಅದು ಹೆಂಗೆ ತಿಂದ್ಬಿಡ್ತಾವ, ತಿನ್ಸ್ತೀನಿ ನೋಡೋಣ ವಿಡಗೆ ನೋಡೋಣ ಹೆಂಗೆ ತಿಂದು
ಅಮ್ಮ ಬಿಡಮ್ಮ, ನೀನೇ ದನ ಮೇಯ್ಸಕ್ ನಡಿಯಮ್ಮ, ನಾವೇ ಹೋಗೋಣ, ಅಪ್ಪ ಮೇಸ್ ಓಡಿಸ್ಲಿ. ಐಸ್ ಅಷ್ಟೇ ಇವತ್ತಿನ ಒಳಗು ಕಣೆಲ್ಲ ಮಾಡಿದ್ ಮುಗೀತು.
ನಿಮ್ಮ ನರ್ಸಮ್ಮ ತಾಯಿ ಹುಷಾರಾಗಳನು.
ಇನ್ನ ಇದು ಜೋಳ ಇನ್ನೂ ಒಣಗಬೇಕು ಒಂದು ಲೈಟಾಗಿ.
ತಗೋ ಕುಡಿ ನೀನು ಒಂಚೂರು.
ಆದರೂ ಗಿಣಿ ಕಂಟ್ರೋಲ್ ಮಾಡೋಕತ್ತಾ ಇಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ವಾರ ಆದರೆ ಟ್ರೈ ಮಾಡ್ಬಿಟ್ಟು
ಅಯ್ಯೋ, ನೆಷ್ಟವ್ರ ತಕ್ಕನು ಬಿಟ್ಕೊಂಡು ಕೂತ್ಕೊಳಕ.
ನೆಕ್ಸ್ಟ್ ವಾರ ತಕ ಆಗೋ ಇವತ್ತು ನಾಳೆಗೆ ಮುರ್ದ ಕೊಡೋಣಂತಿ.
ಆ ಕಡೆ ಮುರಿದಾಕಿ ಇಲ್ಲಿ ಸುರ್ಕೊಂಡ್ ಬೇಕಾರೆ ಒಣಗಿಸ್ಕೊಂಡ ನಡಿ 2 ದಿವಸ.
ಇಲ್ಲಿಲ್ಲ ನೀನು ತಾಯಿ ನಮ್ಮವ್ವ.
ಏ ಮರಿ, ಏಕ ಏಕ ಸುರಿದು ಬಿಡು, ಒಡಿಕಳ್ಳಿ ವಾರ ತಕ.
ಏ ಏನಿಲ್ಲ, ಆಮೇಲೆಲ್ಲ ಬೂಸ್ಟ್ ಹೊತ್ಬಿಡ್ತಾವ
ಸುರಿಬಾರ್ದು, ಆಮೇಲೆ ತಿರ್ಗಾ ಗುಡ್ಡೆ ಹೊಡೆದು ಬಿಡ್ತಾವೆ ಅವು.
ಓ, ಇನ್ನೇನು ಒಡಿಯಂಗೆ ಹಂಗೆ ಇರ್ತಾವ.
ಅಷ್ಟೇ. ಇನ್ನ ಒಣಗಿದ್ರೆ ಒಂದು ಪಕ್ಷ,
ಹೊಡೆದ್ಬಿಡ್ತೀನಿ.
ಹಾಂ,
ಇನ್ನ ನೋಡಮ್ಮ ತೆನೆ ಪೂರ್ತಿ ಒಣಗಿದ್ರೆ ಏನೋ ಮಾಡ್ಬೋದಿತ್ತು. ಇನ್ನೂ ತೆನೆ ಒಣಗಿಲ್ಲ, ಒಂದು ಸ್ವಲ್ಪ ಕಾಯಿ ತಮಾಷೆ ತಲೆ
ಹೆಂಗ್
ತೆನೆ
ಕೆಡ್ಸ್ಕೊಂಬೇಡ.
ಕಾಯ್ತಿಲ್ಲ ಮರಿ, ಇನ್ನೊಂದು ವಾರ ತಕ.
ಆ ಅಪ್ಪನ್ ಬಿಟ್ಟವು ಕಾಯ್ದದ ಹಿಂದೆ ತಲೆ ಕೆಡ್ಸ್ಕೊಂಬೇಡ.
ತೆನೆ ಮುರಿದ ಮೇಲೆ ಒಡ್ಸ್ಬಿಡ್ಬೇಕು ಅವನ್. ತಿರ್ಗಾ ಕೊಳ ಹಾಕ್ಕೊಂಡು ಬುಸ್ಟ್ ಹತ್ತಿಸ್ಕೊಂಡು ಮಡಗ್ಬಾರ್ದು ಇಲ್ಲಿ. ಒಡ್ಸಿ ಗುಡ್ಡಕ್ಕೆ ಹಾಕ್ಕೊಂಡು ಒಡ್ಸ್ ಬಿಸಾಕ್ಬೇಕು ಅವನ್ನ.
ಯಪ್ಪ ಈ ಸಲ ಮಾಡಿದ್ಯಲ್ಲ, ಇನ್ನೊಂದು ವಾರ 15 ದಿವಸ ಅನುಭವ್ಸೋಣ.
ಓ, ಈಗ ಒಂದೇ ಒಂದು ಕಾಲು ಅಡಿಗೆ ಬೀಳ್ಸಲ್ಲ, ಎಲ್ಲ ಬ ಲಬಕ್ರಿಕತ್ತವಿ.
ತಲೆ ಕೆಡ್ಸ್ಕೊಂಬೇಡ, ಒಂದು ವಾರ 15 ದಿವಸ ಆಗೋಯ್ತು.
ಏನು ವಾರ 15, ಇನ್ನೂ 15 ತಕ ಕೈ ಕೂತ್ಕೊ ಹೋಗಿ ಬರೇ ಮುರ್ಕೊಂಡೋಗಿರ.
ನೆಕ್ಸ್ಟ್ ವಾರ ಮುರಿದ್ಬಿಟ್ಟು ತೆಳ್ಳು ಕಣ್ಣದಾಗೆ ಅಂಡ್ಬಿಡೋಣ ಬೇಕಾರೆ, ಒಂದು ದಿವಸ ವೇಸ್ಟಾದ್ರೂ ಪರವಾಗಿಲ್ಲ.
ಇನ್ನೇನು
ಯಾವುದು ಅಂಡದ್ ಬೇಡ, ಎದೊಳಲ್ಲ ಮತ್ತೆ ನಿನ್ನ ಮುರಿದು ಬರೋವರ ಮುರಿದು ಬಿಟ್ಟು ಹಂಗೆ ಒಡ್ಸ್ತಾ ಇರೋದು.
ಇನ್ನೂ 15 ದಿವಸ ಬಿಡೋಣ. ಅದೇ ಹೇಳಿದ್ ಬರೋ ವಾರ ಎಲ್ಲ ಮುರ್ಸ್ಬಿಟ್ಟು ಗುಡ್ಡೆ ಹಾಕಿ ಹೇಳೋಣ.
ಇನ್ನೂ ಹೆಂಗೆ ಮುರಿತಿಲ್ಲ ಮರಿ,
ಈ ಮಾಡ ಬರೀ ಇಟ್ಕೊಳದೆ. ಆಯ್ತು ಅಷ್ಟೇ ಇವತ್ತಿನ ವ್ಲಾಗು.
ಕೂತ್ಕೊಂಡ ಹೆಂಗ ನೋಡ್.
ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ನಾಳೆ ಸಿಗೋಣ ಅಷ್ಟೇ. ಟಾಟಾ ಬಾಯ್ ಬಾಯ್. ಅಮ್ಮ ಟಾಟಾ ಬಾಯ್ ಬಾಯ್ ಮಾಡು. ಬಾಯ್ ಬಾಯ್ ಮಾಡಲ್ಲ ಈ ಮಂಗ
ಬಾಯ್.
ಹೆಂಗ ನೋಡಿ ಗೈಸ್. ಅಷ್ಟೇ, ಬಾಯ್, ನಾಳೆ ಸಿಗೋಣ.